ಎಲ್ರಿಗೂ ನಮಸ್ಕಾರ, ನಾನು Harshitha, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾಳೆ ಬಜೆಟ್ ಇರೋದ್ರಿಂದ ನಾಳೆ ಬಜೆಟಲ್ಲಿ ರೈತರ ಸಾಲ ಮನ್ನಾ ಆಗ್ತಾ ಇದೆ, ಜೊತೆಗೆ ಇಲ್ಲಿ ಪಿಂಚಣಿ ಹಣನೂ ಕೂಡ ಹೆಚ್ಚಿಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇದೆ. ಹಾಗಾದರೆ ನಿಜವಾಗ್ಲೂ ರೈತರ ಸಾಲ ಮನ್ನಾ ಮಾಡ್ತಾರಾ ಮತ್ತು ಪಿಂಚಣಿ ಹಣನೂ ಕೂಡ ಹೆಚ್ಚಿಗೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಕ್ಲಾರಿಟಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ನವಂಬರ್ ತಿಂಗಳ ಉಚಿತ ಅಕ್ಕಿ ಹಣನೂ ಕೂಡ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದೆ. ಇದುವರೆಗೂ ಕೂಡ ನಿನ್ನೆ ಮತ್ತು ಇವತ್ತಿಂದ ಆಲ್ಮೋಸ್ಟ್ ಒಂದು ಒಂಬತ್ತು ಜಿಲ್ಲೆಗಳಿಗೆ ಮಾತ್ರನೇ ಇನ್ನೂ ಹಣ ಬಂದಿರೋದು. ಉಳಿದಂಥ ಜಿಲ್ಲೆಗಳಿಗೆಲ್ಲ ಯಾವಾಗ ಬರುತ್ತೆ, ಇವಾಗ ಒಂಬತ್ತು ಜಿಲ್ಲೆಗಳು ಯಾವ್ಯಾವು ಅಂತ ಹೇಳ್ಬಿಟ್ಟು ಎಲ್ಲ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಫುಲ್ ಕ್ಲಿಯರಾಗಿ ಗೊತ್ತಾಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಲೈಕಿಂದನೇ ನಮಗೆ ಪ್ರೋತ್ಸಾಹ ಸಿಗುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ತುಂಬಾ ಸುದ್ದಿ ಹರಿದಾಡ್ತಾ ಇದೆ, ತುಂಬಾ ವೈರಲ್ ಆಗ್ತಾ ಇದೆ. ನಾಳೆ ಬಜೆಟ್ ಇರೋದ್ರಿಂದ ಬಜೆಟಲ್ಲಿ ರೈತರ ಸಾಲನ ಮನ್ನಾ ಮಾಡ್ತಾರಂತೆ, ಜೊತೆಗೆ ಪಿಂಚಣಿ ಹಣನೂ ಕೂಡ ಹೆಚ್ಚಿಗೆ ಮಾಡ್ತಾರಂತೆ ಅಂತ ಹೇಳ್ಬಿಟ್ಟು. ಹೌದು, ಇಲ್ಲಿ ರೈತರು ಕೇಳ್ತಾ ಇರೋದು ರೈತರ ಸಾಲನ ಮನ್ನಾ ಮಾಡಿ, ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಕೊಡ್ತಾ ಇದ್ದೀರಾ, ಸೊ ನಮ್ಮ ಸಾಲಗಳನ್ನು ಕೂಡ ಮನ್ನಾ ಮಾಡಿ, ರೈತರ ಸಾಲನೂ ಕೂಡ ಮನ್ನಾ ಮಾಡಿ ಅಂತ ಹೇಳ್ಬಿಟ್ಟು ರೈತರು ಈ ಒಂದು ಬೇಡಿಕೆನ ಇಟ್ಟಿದ್ದಾರೆ. ಬಟ್ ಸರ್ಕಾರ ಏನು ಮಾಡುತ್ತೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಆದರೆ ಸರ್ಕಾರ ಯಾವುದೇ ರೀತಿಯಾದಂಥ ಹೇಳಿಕೆ ಆಗಲಿ ಘೋಷಣೆ ಆಗಲಿ ಏನೂ ಕೂಡ ಮಾಡಿಲ್ಲ. ಸಾಲ ಮನ್ನಾ ಮಾಡ್ತೀವಿ ಅಥವಾ ಅದ್ರ ಬಗ್ಗೆ ವಿಚಾರ ಮಾಡ್ತೀವಿ ಅಂತ ಏನೂ ಕೂಡ ಎಲ್ಲೂ ಕೂಡ ಹೇಳಿಕೆನ ಕೊಟ್ಟಿಲ್ಲ. ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟು ಆಗೋದಿಲ್ಲ ಅಂತಲೇ ಅನಿಸುತ್ತೆ. ಯಾಕಂತಂದರೆ ನೀವು ನೋಡಿರ್ಬೋದು, ಇವಾಗ ಏನು ಕ್ಯಾ ಕಾಂಗ್ರೆಸ್ನ ಇದು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರಲ್ವ, ಅದಕ್ಕೆ ದುಡ್ಡು ಹೊಂದಿಸೋದ್ರಲ್ಲೇ ಸರ್ಕಾರ ತುಂಬ ಕಷ್ಟಪಡ್ತಾ ಇದೆ, ತುಂಬ ಸರ್ಕಸ್ ಮಾಡ್ತಾ ಇದೆ. ಆ ಹಣನೇ ಕೊಡೋದಕ್ಕೆ ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಪೆಂಡಿಂಗ್ ಎಲ್ಲ ಇಟ್ಕೊಂಡು ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ರೈತರು ಸಾಲ ಮನ್ನಾ ಮಾಡೋದು ಅಂದರೆ ಬಹುತೇಕ ಆಗೋದಿಲ್ಲ ಅಂತಲೇ ಅನಿಸುತ್ತೆ. ನೋಡೋಣ, ನಾಳೆ ಬಜೆಟಲ್ಲಿ ಕ್ಲಿಯರಾಗಿ ತಿಳಿಸ್ತಾರೆ. ಬಟ್ ಇಲ್ಲಿ ರೈತರು ಬೇಡಿಕೆನ ಇಟ್ಟಿದ್ದಾರೆ, ನಮ್ಮ ಸಾಲಗಳನ್ನ ಮನ್ನಾ ಮಾಡಿ, ರೈತರ ಸಾಲನ ಮನ್ನಾ ಮಾಡಿ ಅಂತ ಹೇಳ್ಬಿಟ್ಟು. ಬಟ್ ಸರ್ಕಾರ ಇದಕ್ಕೆ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆನ ಕೊಟ್ಟಿಲ್ಲ. ಸೊ ಹಾಗಾಗಿ ಬಹುತೇಕ ಆಗೋದಿಲ್ಲ ಅಂತ ಅನಿಸುತ್ತೆ. ಇನ್ನು ರೈತರ ಸಾಲ ಮನ್ನಾ. ಇನ್ನು ಪಿಂಚಣಿ ಹಣದ ಬಗ್ಗೆ ನೋಡೋದಾದರೆ ಅದನ್ನು ಕೂಡ ಹೆಚ್ಚಿಗೆ ಮಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಕೇಳ್ಕೊತಾ ಇದ್ದಾರೆ. ಯಾರೆಲ್ಲ ಪಿಂಚಣಿ ತಗೋತಾ ಇದ್ದಾರೆ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ ಯಾರೆಲ್ಲ ತಗೋತಿದ್ದಾರೆ ಅವರು ಪಿಂಚಣಿನ ಹೆಚ್ಚಿಗೆ ಮಾಡಿ ಅಂತ ಹೇಳ್ಬಿಟ್ಟು ತುಂಬಾ ಕೇಳ್ಕೊತಾ ಇದ್ದಾರೆ ಸರ್ಕಾರಕ್ಕೆ. ಆಲ್ಮೋಸ್ಟ್ ವೃದ್ಧಾಪ್ಯ ವೇತನ ಮತ್ತು ಅಂಗವಿಕಲ ವೇತನ ಏನಾದರೂ ಹೆಚ್ಚಿಗೆ ಮಾಡೋ ಚಾನ್ಸಸ್ ಇದೆ. ಬಟ್ ಹೇಳೋಕ್ಕಾಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಂದು ನೈಂಟಿ ಪರ್ಸೆಂಟ್ ಬಹುಶಃ ಆಗಲ್ಲ. ಬಟ್ ಇನ್ನೊಂದು ಟೆನ್ ಪರ್ಸೆಂಟಲ್ಲಿ ನೋಡೋಣ ಸರ್ಕಾರ ಏನು ಮಾಡುತ್ತೆ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಇದ್ರ ಬಗ್ಗೆ ಚಿಂತನೆಯೂ ಕೂಡ ಮಾಡಿದ್ದಾರೆ, ಹೆಚ್ಚಿಗೆ ಮಾಡಬೇಕು, ಇದನ್ನು ತುಂಬ ವರ್ಷದಿಂದ ಹೆಚ್ಚಿಗೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಮಾಡಿದರೂ ಮಾಡ್ಬೋದು, ಮಾಡ್ದೇನೂ ಕೂಡ ಇರ್ಬೋದು. ಬಟ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಏನೂ ಕೂಡ ಮಾಹಿತಿನ ಕೊಡೋದಕ್ಕಾಗಲ್ಲ. ಇದು ತುಂಬಾ ಚರ್ಚೆ ಆಗ್ತಾ ಇದೆ, ಜಾಸ್ತಿ ಆಗುತ್ತಂತೆ ಬಜೆಟಲ್ಲಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಸರ್ಕಾರ ಯಾವುದೇ ರೀತಿಯಾಗಿ ಸ್ಪಷ್ಟನೆನ ಕೊಟ್ಟಿಲ್ಲ, ನಾವು ಜಾಸ್ತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅದ್ರ ಬಗ್ಗೆ ನಿಖರವಾಗಿ ಕನ್ಫರ್ಮ್ ಆಗಿ ಮಾಹಿತಿನ ಹೇಳೋಕ್ಕಾಗಲ್ಲ. ನಾಳೆ ಬಜೆಟಲ್ಲಿ ನೋಡೋಣ, ಸರ್ಕಾರ ಏನಾದರೂ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ತಾರಾ, ರೈತರ ಸಾಲ ಮನ್ನಾ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಏನಾದರೂ ಅಪ್ಡೇಟ್ ಬಂತ ಅಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ಇನ್ನು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ನೋಡೋದಾದರೆ ಅದು ಕೂಡ ನಿನ್ನೆ ಬಿಡುಗಡೆ ಆಗಿದೆ. ಇದುವರೆಗೂ ಒಂದು ಒಂಬತ್ತು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ. ಸ್ಪೆಸಿಫಿಕ್ ಆಗಿ ಇದೇ ಜಿಲ್ಲೆಗಳು ಅಂತ ಹೇಳೋಕ್ಕಾಗಲ್ಲ, ಯಾಕಂತಂದರೆ ಓ ಇಂಥದ್ದೇ ಜಿಲ್ಲೆಗಳು ಅಂತ ಹೇಳಿರ್ತೀವಿ, ಬಟ್ ಇದಕ್ಕಿಂತ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಹಣ ಬಂದಿರುತ್ತೆ. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು ಒಂಬತ್ತು ಡಿಸ್ಟಿಕ್ಕಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿದೆ.